ನಾವು ಹುತ್ತಕ್ಕೆ ಹಾಲು ಹಾಕೋದು ತಪ್ಪು ಮೊದಲನೇದು. ಯಾವ ಸ್ವಾಮಿಗಳು ಹೇಳಿದ್ರೆ ಗೊತ್ತಿಲ್ಲ, ಒಂದು 108 ಬಿಂದಿಗೆ ನೀರು ಹುತ್ತಕ್ಕೆ ಹಾಕಿ ಸರಿ ಹೋಗುತ್ತೆ ಅಂತ ಹೇಳಿದ್ರೆ. ಸೊ ಕಲ್ಲು ನಾಗರ ಕಂಡು ಹೌದು, ಕಲ್ಲು ನಾಗರ ಕಂಡು ಹೋಗಿ ಹಾಲಾಕ್ತಾರೆ, ಹೆದರ್ಕೊಂಡು ಭಯ. ಎಲ್ಲರಿಗೂ ಭಯ ಯಾಕೆ ಅಂತೇಳಿ ನಾಗನೇ ತೊಂದರೆ ಕೊಡೋದು. ಕೆಲವರು ಹೇಳ್ತಾರೆ, ಅಯ್ಯೋ ನಾವು ನಾಗನ ಪೂಜೆ ಮಾಡೋದಿಲ್ಲ ಸ್ವಾಮಿ, ಗರುಡನ ಪೂಜೆ ಮಾಡ್ತೀವಿ. ಯಾರೆಲ್ಲ ಗರುಡನ ಪೂಜೆ ಮಾಡೋದು ಎಲ್ಲೂ ಹೇಳೇ ಇಲ್ಲ.
ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀವಿದ್ಯಾ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದತೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ವಾಲ್ಮೀಕಿ ಋಷಿ ತಪಸ್ಸು ಮಾಡ್ತಾ ಇರುವಾಗ ಹುತ್ತ ಕಟ್ಕೊಂಡ್ಬಿಡ್ತು ಅವರು ತುತ್ತ. ಆಗ ವಲ್ಮೀಕ, ಅದಕ್ಕೆ ಹೇಳಿ ವಲ್ಮೀಕ ಅಂತ ಹೆಸರು, ಹುತ್ತ ಅಂತೇಳಿ. ಹುತ್ತ ಅಂದರೆ ನಾಗನ ಇರುವಂಥ ಜಾಗ. ನಮಗೆ ಹೇಗೆ ಮನೆ ಇದೆಯೋ ಹಾಗೆ ಭೂಮಿಗೊಡೆಯವನು ಆದರೂ ಕೂಡ ಹುತ್ತದಲ್ಲಿ ನೆಲೆಯಾಗ್ತಾನೆ ಅಂತ. ಸರೀಸೃಪಗಳು ಅಂತ, ಸರೀಸೃಪಗಳು ಅಂದರೆ ಅವಕ್ಕೆ ಕಾಲುಗಳಿಲ್ಲ, ಕೈಗಳಿಲ್ಲ, ಕಣ್ಣು ಅಷ್ಟೆಯ. ಅದಕ್ಕೆ ಕಣ್ಣು ಮತ್ತು ಕಿವಿ ಒಂದೇ ಥರ, ಒಂದೇ. ಬುಸ್ಸಂತ ಎದ್ನಿತ್ತಾಗ ಅವಾಗ ಕಣ್ಣು ಮಾತ್ರ ಕಾಣ್ತಾ ಇರುತ್ತೆ, ಕಿವಿ ಕಾಣೋದಿಲ್ಲ. ಆಗ ಏನು ಮಾಡ್ತಾರೆ, ಹಿಡಿದು ಬಿಡ್ತಾರೆ ಹೋಗಿ. ಸೊ ಇದಕ್ಕೆ ವಲ್ಮೀಕ ಅಲ್ಲ, ಅವನಿಗೆ ಸರೀಸೃಪಗಳು ಅಂತ ಹೇಳೋದು ಯಾಕೆ ಅಂದರೆ ಅವನಿಗೆ ಕೈ ಕಾಲಿಲ್ಲ. ನಾವು ಹುತ್ತಕ್ಕೆ ಹಾಲು ಹಾಕೋದು ತಪ್ಪು ಮೊದಲನೇದು. ಇವಾಗ ಒಂದು ಅವತ್ತು ಯಾರೋ ಒಬ್ಬರು ಬಂದಿದ್ದರು, ಅವ್ರು ಯಾರೋ ಹೇಳಿದ್ರಂತೆ ಸ್ವಾಮಿಗಳು, ಯಾವ ಸ್ವಾಮಿಗಳು ಹೇಳಿದ್ರೆ ಗೊತ್ತಿಲ್ಲ, ಒಂದು 108 ಬಿಂದಿಗೆ ನೀರು ಹುತ್ತಕ್ಕೆ ಹಾಕಿ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಆ ಹುತ್ತ ಪೂರ್ತಿ ಕರಗೋಯ್ತು. ಅದಕ್ಕೆ ಹೇಳೋದು ಉತ್ತಮ ವಲ್ಮೀಕ ಛೇದನ ಅಂತ ಬರುತ್ತೆ. ನಾಗದೋಷದಲ್ಲಿ ಅದು ಒಂದು ದೋಷನೇ, ಉತ್ತಮ ವಲ್ಮೀಕ ಛೇದನ ಅಂತ. ಅದಕ್ಕೆ ಕಲ್ಲನಾಗರ ಕಂಡರೆ ಹಾಲೆಂಬರೆಯ, ದಿಟ್ಟಿದ ನಾಗರ ಕೊಲ್ಲೆಂಬರಯ್ಯ ಅಂತ ಒಬ್ಬರು ಮಹಾನೀಯರು ಬರ್ದಿಯಾರ ಅದನ್ನು. ಸೊ ಕಲ್ಲನಾಗರ ಕಂಡ ಹೌದು, ಕಲ್ಲನಾಗರ ಕಂಡ ಹೋಗಿ ಹಾಲಾಕ್ತಾರೆ, ಹೆದರ್ಕೊಂಡು ಭಯ. ಎಲ್ಲರಿಗೂ ಭಯ ಯಾಕೆ ಅಂದರೆ ನಾಗನೇ ತೊಂದರೆ ಕೊಡೋದು. ನಾಗರ ಮುಂದೆ ಇನ್ಯಾವ್ದು ಕಣ್ಣು, ಅದಕ್ಕೆ ಶ್ರವಣ ನೇತ್ರ ಪಟುತ್ವ ಅಂತ ಹೇಳುತ್ತೆ. ಶ್ರವಣ ಅಂತ ಹೇಳಿದ್ರೆ ಕಣ್ಣು, ಕಿವಿ, ನೇತ್ರ ಅಂದರೆ ಕಣ್ಣು, ಪಟುತ್ವ ಅಂದರೆ ನಾಲಿಗೆ. ಇದು ಶುದ್ಧವಾಗಿರಬೇಕು ಅಂದರೆ ಅದೆಲ್ಲ ಚೆನ್ನಾಗಿ ಕಾಣಬೇಕು. 65-70 ವರ್ಷದವರೆಗೂ ಅವ್ರಿಗೆ ಕನ್ನಡಕನೇ ಹಾಕಲ್ಲ, ಆ ಥರ ಇದ್ದರು ಹಿಂದಿನ ಕಾಲದಲ್ಲಿ. ಇವಾಗ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕಣ್ಣಿಗೆ ಕನ್ನಡಕ ಹಾಕ್ತಾರೆ. ಯಾಕೆ ಅಂದರೆ ಮೊದಲನೇದು ಏನಾಗಿದೆ, ಕಣ್ಣು ದೃಷ್ಟಿಯನ್ನು ಮೊಬೈಲು ಆಮೇಲೆ TV ಇದನ್ನು ನೋಡಿಕೊಂಡೇ ಕೂತಿರ್ತಾರೆ. ಎರಡನೇದು ತಲೆನೂ ಹಾಳಾಗೋಗುತ್ತೆ. ಅಲ್ಲಿಗೇನಾಯಿತು, ಇದಕ್ಕೆ ಸುಷುಮ್ನ ನಾಡಿ ಅಂತ ಎರಡು ನಾಡಿಗಳು. ನಾಡಿ ಒಡೆಯಾರು ನಾಗನೇ. ಎಲ್ಲಿ ತೊಗೊಂಡ್ರು ಕೂಡ ನಾಗೇ ಬರ್ತೇ ಬರ್ತವ. ಇವು ಅದು ಎಲ್ಲದಕ್ಕೂ ನಾಗನೇ ಮೂಲ ಅಧಿಕಾರಿ. ಆ ಅಧಿಕಾರಿ ಅವನು ಸರಿ ಮಾಡಿಕೊಂಡ್ರೆ ಯಾಕೆ ನಮಗೆ ಸಕ್ಸಸ್ ಆಗಲ್ಲ? ಕೆಲವರು ಹೇಳ್ತಾರೆ, ಅಯ್ಯೋ ನಾವು ನಾಗನ ಪೂಜೆ ಮಾಡೋದಿಲ್ಲ ಸ್ವಾಮಿ, ಗರುಡನ ಪೂಜೆ ಮಾಡ್ತೀವಿ. ಯಾರೆಲ್ಲ ಗರುಡನ ಪೂಜೆ ಮಾಡೋದು ಎಲ್ಲೂ ಹೇಳೇ ಇಲ್ಲ. ನಾಗನ ಪೂಜೆ, ನಾಗನ ಆರಾಧನೆ ಮಾಡಿದ್ರೆ ಸಕ್ಸಸ್ಸೇ. ಈ ಕಡೆ ಉಡುಪಿ, ಮಂಗಳೂರು, ಶೃಂಗೇರಿ ಕಡೆ ಹೋದರೆ ನಾಗಮಂಡಲ ಅಂತ ಮಾಡ್ತಾರೆ. ಆಮೇಲೆ ಇದು ಬೇರೆ ಬೇರೆ ಎಲ್ಲ ಮಾಡ್ತಾರೆ, ಎಲ್ಲ ವಿಚಾರಗಳು ಪೂಜೆಗಳು ಮಾಡ್ತಾರೆ, ತುಂಬ ಪೂಜೆ ಮಾಡ್ತಾರೆ. ದಿನ ಒಂದು ಏನಿಲ್ಲ, ದೀಪ ಹಚ್ಚಿ, ತುಪ್ಪ ದೀಪ ಸಣ್ಣದೊಂದು ಈ ನಾಗನ ಪ್ರಾರ್ಥನೆ ಮಾಡಿ ಖಂಡಿತವಾಗಿ ನಾವು ಸಕ್ಸಸ್ ಆಗ್ತಾ ಹೋಗ್ತೀವಿ. ಅದಕ್ಕೆ ಹೇಳೋದು, ಹುತ್ತಕ್ಕೆ ನೀರು ಹಾಕಬಾರ್ದು, ಹಾಲು ಹಾಕಬಾರ್ದು. ಅದಕ್ಕೆ ಬದಲು ಅರ್ಶಿನದ ಹಾಲಿಗೆ ಒಂಚೂರು ಅರ್ಶಿನ ಹಾಕೋದು, ಒಂದೇ ಒಂದು ಡ್ರಾಪ್ ತುಪ್ಪ ಬಿಟ್ಟಾಗ ಅದಕ್ಕೆ ಅದನ್ನು ನಾಗನೇ ತಾಣ ಹಾಕಬೇಕು. ತನು ಅಂತ ಹೇಳ್ತಾರೆ. ತನು ಅಂತೇಳಿದ್ರೆ ಇದು ಮೂರು ಸೇರಿದಾಗ ತನು ಅಂತ. ಹಸಿ ಹಾಲಿಗೆ ಒಂಚೂರು ಅರ್ಶಿನ ಹಾಕ್ಬಿಟ್ಟು ಅದ್ರ ಮೇಲೆ ಒಂಚೂರು ತುಪ್ಪ ಬಿಟ್ಟಾಗ ತನು. ಆಮೇಲೆ ಅದನ್ನು ತೊಗೊಂಡೋಗಿ ಮೊದಲು ನೀರು ಹಾಕಿ ನಾಗನ ಕ್ಲೀನ್ ಮಾಡಿ, ಆಮೇಲೆ ಅದಕ್ಕೆ ಅದನ್ನು ಹಾಲು ಅಭಿಷೇಕ ಮಾಡಿ, ಆ ಅಭಿಷೇಕ ಮಾಡುವಾಗ ಮೇಲ್ಗಡೆ ಹಾಕಿ ಕೆಳಗಡೆ ಬರುವೊಳಗೆ ಸ್ವಲ್ಪ ಹಿಡ್ಕೊಳ್ಬೋದು ಅದನ್ನು. ಕೈ ಬೇರೆ ಇಟ್ಕೊಂಡು ಮತ್ತೆ ನೀರು ಹಾಕಿ ತೊಳೆದು ಮೈ ತುಂಬ ಅರ್ಶಿನ ಹಚ್ಚಿ ಒಂಚೂರು ಅರ್ಶಿನದ ಬೇರೆ ಥರದ ಕೆಂಪು ತುಳಸಿ, ಕೆಂಪು ಹೂವು, ಆಮೇಲೆ ಕರ್ಪೂರ ಇದೆಲ್ಲ ಹಚ್ಚಬಾರ್ದು. ತುಪ್ಪದ ಬತ್ತಿಯನ್ನು ಆರತಿ ಮಾಡಿ ಅದು ಖಂಡಿತವಾಗಿ ನಾವು ಸಕ್ಸಸ್ ಆಗ್ತಾ ಹೋಗ್ತೀವಿ. ತುಳಸಿನೂ ಹಾಕಬಾರ್ದು ಅಂತಿದೆ, ಆಮೇಲೆ ಕೆಂಪು ವಸ್ತ್ರ, ಕೆಂಪು ಹೂವು ಹಾಕಬಾರ್ದು ಅಂತಿದೆ, ಆಮೇಲೆ ತುಳಸಿಯನ್ನು ಹಾಕಬಾರ್ದು ಅಂತಿದೆ. ಕರ್ಪೂರ ಹಚ್ಚಬಾರ್ದು, ಅವನಿಗೆ ಕರ್ಪೂರಕ್ಕೂ ಅದಕ್ಕೂ ಆಗೋದಿಲ್ಲ. ಅದಕ್ಕೆ ತುಪ್ಪದ ಬತ್ತಿಯಲ್ಲೇ ಆರತಿ ಮಾಡ್ತಾರೆ, ತುಪ್ಪದ ದೀಪ ಹಚ್ತಾರೆ. ಯಾಕೆ ಅಂದರೆ ತುಪ್ಪದ ದೀಪ ಹಚ್ತಾರೆ, ಅವ್ನು ನಮ್ಮ ಕೆಲಸ ಮಾಡಿಕೊಡ್ತಾನೆ. ನಾವು ದೇವರಲ್ಲಿ ಮುಡುಪು ಕಟ್ಟೋದು ಅಂತ ಒಂದು 101 ರೂಪಾಯಿ ತಗೊಂಡು ನಮ್ಮದೇನೋ ಕೆಲಸ ಆಗಬೇಕು ದೇವರೇ ಅಂತೇಳಿ ಕಟ್ಟಿದಾಗ ಆ ನಾಗ ನಮಗೆ ಖಂಡಿತವಾಗಿ ಸಕ್ಸಸ್ ಮಾಡಿಕೊಡ್ತಾನೆ. ಏನಾರೋ ಒಂದು ಪೂಜೆ ಮಾಡ್ತೀನಪ್ಪ, ನಾನು ಸೇವೆ ಮಾಡ್ತೀನಿ, ನಿನ್ನ ಸೇವೆ ನನಗೆ ಒಳ್ಳೆಯದಾಗುವ ಅನುಗ್ರಹ ಮಾಡು ಅಂತ ಕೇಳಬೇಕು. ಯಾವಾಗ ಅವನು ಖಂಡಿತವಾಗಿ ಸಕ್ಸಸ್ ಮಾಡಿಕೊಡ್ತಾನೆ. ಆದ್ದರಿಂದ ಹುತ್ತಕ್ಕೆ ದಯವಿಟ್ಟು ಹಾಲು ಹಾಕೋದನ್ನು ಬಿಟ್ಟರೆ ತುಂಬ ಒಳ್ಳೆಯದು. ಅದರ ಬದಲು ನಾಗನಿಗೆ ಅಭಿಷೇಕ ಮಾಡಿ ನೀವೇ ಮಾಡ್ಬೋದು, ಅಥವಾ ಅರ್ಚಕರಿಗೆ ಹೇಳಿ ಮಾಡಿಕೊಡಿ ಅಂತೇಳಿ ಏನೋ ಒಂದು ದಕ್ಷಿಣೆ ಕೊಟ್ಟರು ಸರಿ, ಆ ದಕ್ಷಿಣೆ ಕೊಟ್ಟಿದ್ದ ಆ ಪೂಜೆ ಮಾಡಿದ ಫಲನೂ ಬರುತ್ತೆ. ಮೂಲ ದಕ್ಷಿಣೆ ಕೊಡೋದು ಮೂಲ ಉದ್ದೇಶ ಅದು. ಯಾಕೆ ಕೊಡೋದು ಅಂದರೆ, ಇವಾಗ ನಾವು ಮಾಡೋಕ್ಕಾಗಲ್ಲ, ಇನ್ಯಾರೊಬ್ಬರು ಮಾಡ್ತಾರೆ ಅಂತ ಹೇಳಿದಾಗ ಅವ್ರಿಗೆ ದಕ್ಷಿಣೆ ಕೊಟ್ಟಾಗ ಆ ಮಾಡಿದ ಫಲ ಬರುತ್ತೆ ಅಂತ. ಹವೀರ್ಭಾಗವನ್ನು ಕೊಟ್ಟಾಗ ಹೋಮ ಮಾಡ್ತೀವಿ, ಹೋಮ ಮಾಡಿದಾಗ ಅವರಿಗೆಲ್ಲ ದಕ್ಷಿಣೆ ಕೊಟ್ಟಾಗ ಖಂಡಿತವಾಗಿ ಅದು ಫಲ ಬರುತ್ತೆ ಅಂತ, ಮಾಡಿದ ಫಲ. ಯಾರ್ಯಾರು ಹುತ್ತ ಹಾಲಾಕಿಯಾರೆ ಜೊತೆಲಿದ್ದವರಿಗೂ ಬರುತ್ತೆ, ಇನ್ಯಾವ ನೋಡಿದವರಿಗೂ ಬರುತ್ತೆ, ಇನ್ಯಾವ ತಂದು ಕೇಳಿದ್ರು ಬರುತ್ತೆ. ನಾಲ್ಕು ಜನಿಗೆ ಸಮಪಾಲು ಅಂತ ಹೇಳುತ್ತೆ. ನಾಗನಿಗೆ ದೋಷ, ನಾಗದೋಷಗಳು. ಸೊ ಇದು ಹುತ್ತದ ವಿಚಾರ ತಗೊಂಡಾಗ ದಯವಿಟ್ಟು ದಯವಿಟ್ಟು ಹುತ್ತಕ್ಕಾಗ್ದೇನೆ ಹಸುವಿನ ಹಾಲು ತೊಗೊಳ್ಳಿ, ಹಾಲಿಗೆ ಒಂಚೂರು ಅರ್ಶಿನ ಹಾಕಿ, ಒಂದೇ ಒಂಚೂರು ಒಂದು ಡ್ರಾಪ್ ತುಪ್ಪ ಹಾಕ್ಬಿಟ್ಟು ಅದಕ್ಕೆ ತನು ಅಂತ ಹೆಸರು, ಆ ತನುವನ್ನು ಅಭಿಷೇಕ ಮಾಡಿ ಖಂಡಿತ ಆ ತೀರ್ಥ ತಗೊಳ್ಳಿ. ದೇಹ ಶರೀರದ ಹೊರಗಡೆ ಹೆಂಗೆ ನಾವು ಸೋಪು ಶಾಂಪ ಕ್ಲೀನಾಗುತ್ತೋ ಹಾಗೆಯೇ ನಮ್ಮ ಶರೀರದ ಒಳಗಡೆಯ ಈ ಹಾಲು ತೀರ್ಥ ಹೋದಾಗ ಅದು ಖಂಡಿತ ಶುದ್ಧವಾಗ್ತಾ ಹೋಗುತ್ತೆ, ಒಳ್ಳೆಯದಾಗ್ತಾ ಹೋಗುತ್ತೆ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ ಶ್ರೀವಿದ್ಯಾ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.